ಎದುರಿಗೆ ನಮ್ಗೆ ಒಂದು ಅದು ಒಂದು ಮರ್ಯಾದೆ ಅಲ್ಲ. ಮತ್ತೆ ನಾವೀಗ ಕೂತ್ಕೊಳ್ತೇವೆ, ನಮ್ಮ ಎದುರಿಗೆ ಬಂದು ಕಾಲ್ ಮೇಲೆ ಹಾಕಿ ನಮ್ಮ ಎದುರಿಗೆ ಕೂತ್ಕೊಳ್ಳುದು, ಅದು ನಮಗೆ ಒಂದು ಹೊಡೆದಾಗೆ ಆಗ್ತದೆ. ನಮಗೆ ಇರ್ತೇವೆ, ನಮ್ಮ ಎದುರಿಗೆ ಬಂದು ಕಿವಿ ಹೀಗೆ ಮಾಡ್ತಾರೆ, ಅದು ನಮಗೆ ಉಂಟಲ್ಲ, ನಾವು ಕಲ್ತದಾಗೆ ತುಂಬಾ ಬೇಜಾರಾಗ್ತದೆ. ಇದು ಒಂದು ಬೇಜಾರಂದ್ರೆ Saxophone ಅವರು ನುಡಿಸುದು ಸಾಹಿತ್ಯಬದ್ಧ ಆಗಿರುದಿಲ್ಲ, ಹಾಗೆ ಶ್ರುತಿ ತಾಯಿ ಅಂತೆ, ತಾಳ ಅಪ್ಪ ಅಂತೆ ಆಗ್ತಾರಲ್ಲ, ಹಾರ್ಮೋನಿ ಅಂತ ಹೇಳ್ತಾರೆ.
ಹಾಂ ಹಾಂ ಹೌದು ಹೌದು.
ಅದಾಕಿ ಅದಕ್ಕೆ ಹೋಗ್ತಿದ್ದೆ ನಾನು ಫಸ್ಟ್. ಎಂತ ಮರ ಅಷ್ಟು ಈಗ DJ ಹಾಕ್ತಾರೆ, ಅದೇ ಹಾಕ್ತಾರೆ, ಅದಕ್ಕೆಲ್ಲ ರೊಟ್ಟೆ ಆಗುದಿಲ್ಲ.
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಈ ಹಿಂದಿನ ಸಂಚಿಕೆಯಲ್ಲಿ ಸಂದೀಪನ್ನ ಕಾಂತಾರದ ಬ್ರಹ್ಮಕಲಶ ಹಾಡನ್ನು Saxophone ಮುಖಾಂತರ ಹಾಡಿ ತೋರಿಸಿದ್ದಾರೆ ಸ್ನೇಹಿತರೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಅವರ ಜೊತೆ ಮಾತನಾಡಿಕೊಂಡು, ಕೆಲವೊಂದು ಹಾಡುಗಳನ್ನು Saxophone ಮುಖಾಂತರ ಕೇಳಿಕೊಂಡು, ಅವರ ಜೀವನದ ಕೆಲವೊಂದು ಕಥೆಗಳನ್ನು ಕೇಳಿಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಈ ಒಂದು Saxophone ಈ ಒಂದು ಸೆಟ್ಟಿಗೆ ಎಷ್ಟುಂಟು ಸರ್?
ಅದು ಒಂದೊಂದು ಕಂಪನಿ ಆಗಿ ರೇಟ್ ಉಂಟು. ಫಸ್ಟ್ ಸ್ಟಾರ್ಟಿಂಗ್ ಅಂದ್ರೆ ಒಂದು 30,000 ರೂಪಾಯಿಗೆ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ತುಂಬಾ ಇದೆ, 1 ಕೋಟಿ ತನಕ ಸ್ಯಾಕ್ಸೋಫೋನಿಗೆ ಇದೆ. ಈಗ ಅವರು ಕದ್ರಿ ಅವರೆಲ್ಲ ಅವ್ರದ್ದೆಲ್ಲ 1 ಕೋಟಿ ಇರ್ಬೋದೇನೋ ಗೊತ್ತಿಲ್ಲ ನನಗೆ ಅಷ್ಟು. ಮತ್ತೆ ಯಮಕ್ಕೆಲ್ಲ 1 ಲಕ್ಷ ಇದೆ, 1.5 ಲಕ್ಷ ಈಗ ಆಗ್ತದೆ ಹಾಗೆ. ಮತ್ತೆ ನಾವು ನುಡಿಸುವುದ್ರಲ್ಲಿರುದು, ನಾವು ಹೆವಿ ಪ್ರಾಕ್ಟೀಸ್ ಮಾಡಿದ್ರೆ ಯಾವ Saxophone ಕೊಟ್ಟರೆ ಬರ್ತದೆ ಹಾಗೆ.
ಹೌದು, ನಾವು ದೂರದಿಂದ ನೋಡಿ ಮಾತ್ರ ನಮಗೆ ಪರಿಚಯ. ಇದರಲ್ಲಿ ಇದನ್ನು ಏನಾದರೂ ಪ್ರೆಸ್ ಮಾಡ್ಲಿಕ್ಕೆ ಉಂಟು ಸರ್?
ಎಲ್ಲ ಪ್ರೆಸ್. ಇದು ಸಾ, ಇದು ಪಾ, ಇದು ಸಾ,
ಹಾಂ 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 ಹಾಂ. ಅಂದರೆ ಈ ಮಿಡ್ಲದ್ದು ಬಿಳಿ ಅಂತ ಒಂದು ಉಂಟು ಅದನ್ನು.
ಇದು ಸಾ.
ಹಾಂ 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 ಹಾಂ
ಅದು ಹೀಗೆ ಹಿಡಿದ್ರೆ ಪಾ, ಮೇಲೆ ಸಾ.
ಹಾಂ ಹಾಂ ಹಾಂ.
ಇದರಲ್ಲಿ ಮಾಡಬೇಕು ನಾವು. ಇದರಲ್ಲಿ ಸರಳ ವರ್ಷ ಸಾ ರಿ ಗ ಮ ಪ ದ ನಿ ಸಾ ಸಾ ನಿ ದ ಪ ಮ ಗ ರಿ ಸಾ, ಈ ತರ ಇದನ್ನು ಎಲ್ಲ ಪ್ರಾಕ್ಟೀಸ್ ಮಾಡಬೇಕು.
ಒಂದೊಂದು ಅಕ್ಷರಕ್ಕೂ ಒಂದೊಂದು ಬಟನ್ಸ್ ಉಂಟು ಇದರಲ್ಲಿ.
ಬಟನ್ಸ್ ಇರ್ತದೆ. ಅದೇ ಎರಡನೇ ಕಾಲ ಸಾ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ, ಈ ತರ ಇದನ್ನೆಲ್ಲ ಸರಳೆ ಜಂಟಿ ಅಲಂಕಾರ ಎಲ್ಲ ಇದರಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ನಮಗೆ ಒಂದು ಬೇಜಾರಂದ್ರೆ ಕೆಲವರು, ಎಲ್ಲರೂ ಹೇಳ್ದಿಲ್ಲ, ಸಂಗೀತದವರು ಕೆಲವರು ಹೇಳ್ತಾರೆ Saxophone ಅವರು ನುಡಿಸುದು ಸಾಹಿತ್ಯಬದ್ಧ ಆಗಿರುವುದಿಲ್ಲ ಹಾಗೆ ಹೇಳ್ತಾರೆ.
ಮತ್ತೆ ನಾವು
ಅದು ತುಂಬಾ ತಪ್ಪು. ಅದು ನಾವು ಸಹ ಸರಳೆ ಜಂಟಿ ಅಲಂಕಾರ ಗೀತೆ ವರ್ಣ ಕೀರ್ತನೆ ಅದನ್ನು ಪ್ರಾಕ್ಟೀಸ್ ಮಾಡಿಯೇ ನಾವು ನುಡಿಸುದು. ಆದ ಕಾರಣ ಅದೊಂದು ನಮಗೆ ಬೇಜಾರು. ತುಂಬಾ ಜನ ಕೇಳಿದ್ದೇನೆ ನಾವು ಹೇಳುದವರು, ನೀವು ಸಾಹಿತ್ಯ ಬಗ್ಗೆ ಸಾಹಿತ್ಯ ಹಾಗೆ ಬಾರಿಸುದಿಲ್ಲ ಅಂತ. ಒಂದು 90% ನಾವು ಸಾಹಿತ್ಯಬದ್ಧವಾಗಿಯೇ ಬಾರಿಸ್ತೇವೆ. ಒಂದು ಕೀರ್ತನೆಗೆ ಪಲ್ಲವಿ, ಅನುಪಲ್ಲವಿ, ಚರಣ ಆ ತರನೇ ಬರ್ತದೆ ಎಲ್ಲರೂ ಬಾರಿಸುವವರಾಗಿ. ಅದೊಂದು ತುಂಬಾ ಬೇಜಾರಾಗಿದೆ ನಮಗೆ ಹಾಗೆ.
ಮತ್ತೆ ನಾವಲ್ಲಿ ನೋಡ್ತಾ ಇದ್ದೇವೆ ಸರ್, ಅದು
ಇದು ಶ್ರುತಿ ಪೆಟ್ಟಿಗೆ, ಇದು ಮೈನ್ ಶ್ರುತಿ ಅಂತ ಹೇಳ್ತಾರಲ್ಲ, ಇದು ಇದಕ್ಕೆ ಎ ಶಾರ್ಪ್ ಅಂತ, ಇದು ಶ್ರುತಿ ಬಾಕ್ಸ್ ಅಂತ ಹೇಳ್ತಾರೆ.
ಹಾಂ ಹಾಂ ನಾವು ಹಾಂ ಹಾಂ ಅದು ಇಲ್ಲದೆ ಇದರಲ್ಲಿ
ಇಲ್ಲ, ಬಾರಿಸ್ಲಿಕ್ಕೆ ಆಗ್ತದೆ, ಆದ್ರೆ ಶ್ರುತಿ ಬೇಕು.
ಹೌದು. ಹಾಂ
ಶ್ರುತಿ ನಮ್ಮ ಹೇಳ್ತಾರೆ ಶ್ರುತಿ ತಾಯಿ ಅಂತೆ, ತಾಳ ಅಪ್ಪ ಅಂತೆ, ಆ ತರ ಶ್ರುತಿ ಮೈನ್, ಶ್ರುತಿ ಸೇರಿಸಿ ನಾವು ನುಡಿಸಬೇಕು.
ಹಾಂ ಹಾಂ ಆ ಥರ.
ಹಾಗೆ ನಾವು ಅದಕ್ಕೆ ಸೇರಿಸಿ ನುಡಿಸ್ತಾ ಹೋಗ್ಬೇಕು.
ಅದೇ ಅದೇ.
ಹಾಗೆ ಫಸ್ಟ್ ಎಲ್ಲ ನಾವು ಫಸ್ಟ್ ನಾನು 5ನೇ ಕ್ಲಾಸಲ್ಲಿ 7ನೇ ಕ್ಲಾಸಲ್ಲಿ ಇರುವಾಗ ಇದು ಇರ್ಲಿಲ್ಲ. ನಾನು ಅಜ್ಜನೊಟ್ಟಿಗೆ ಶ್ರುತಿ ಈಗ ಹಾಕ್ತಾರಲ್ಲ ಹಾರ್ಮೋನಿ ಅಂತ ಹೇಳ್ತಾರೆ, ಅದು ಹಾಕಿ ಅದಕ್ಕೆ ಹೋಗ್ತಿದ್ದೆ ನಾನು ಫಸ್ಟ್.
ಹಾಂ ಹಾಂ ಹೌದು ಹೌದು. ಹಾರ್ಮೋನಿಯಕ್ಕೆ.
ಹಾರ್ಮೋನಿ ಹಾಕಿ ಒಂದು ಕೈಯಲ್ಲಿ ಹಾರ್ಮೋನಿ ಹಾಕಿ ಇನ್ನೊಂದು ಕೈಯಲ್ಲಿ ತಾಳ ಹಾಕಿಕೊಂಡು ಹೋಗ್ತಿದ್ದೆ ಫಸ್ಟ್.
ಹಾಂ ಹಾಂ ಹಾಂ
ಈಗ ಬಂದದ್ದು ಇದು ಬಂದದ್ದು ಅದರ ಬದಲಿಗೆ ಇದು ಶ್ರುತಿ ಅಂತ ಹಾರ್ಮೋನಿ ಅಂತ ಹೇಳ್ತಾರಲ್ಲ ಅದಕ್ಕೆ.
ಹಾಂ ಅದರ ಬದಲಿಗೆ ಈಗ ಇದು. ಹಾಂ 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 ಹೌದು ಹೌದು ಹೌದು.
ಬೇರೆ ಬೇರೆ ಶ್ರುತಿ ಬರ್ತದೆ, ಎ ಶಾರ್ಪು ಡಿ ಶಾರ್ಪ್, ಹೀಗೆ ಶ್ರುತಿ ಚೇಂಜ್ ಮಾಡ್ತಾರೆ. ಹೀಗೆ ಎಫ್, ಹೀಗೆ ಸ್ಯಾಕ್ಸೋಫೋನಿಗೆ ಎ ಶಾರ್ಪ್, ಕೆಲವುದಕ್ಕೆ ಎ ಶಾರ್ಪ್ ಅಲ್ಲಿ ಬರ್ತದೆ, ಕೆಲವು ಡಿ ಶಾರ್ಪ್ ಅಂತ ಬರ್ತದೆ, ಶ್ರುತಿ ಚೇಂಜ್ ಆಗ್ತದೆ. ನಾವು ಈ ತರ ಇದು ಡಿ ಶಾರ್ಪ್, ಅದು ಕೆಲವು ಹಾಡು ಮಧ್ಯಮ ಅಂತ ಹೇಳ್ತಾರೆ
ಹಾಂ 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 ಹಾಂ
ಈ ತರ. ಇದು ಡಿ ಶಾರ್ಪ್ ಶ್ರುತಿ. ಹಾಗೆ ಶ್ರುತಿ ಬೇರೆ ಬೇರೆ ಮಾಡಿ ನುಡಿಸ್ಲಿಕ್ಕೆ ಆಗ್ತದೆ ಹಾಗೆ.
ಹಾಂ ಹಾಂ
ಅಂದ್ರೆ ಇದಕ್ಕೆ ಪರ್ಫೆಕ್ಟ್ ಶ್ರುತಿ ಅಂದ್ರೆ ಎ ಶಾರ್ಪು.
A sharp.
ಕೆಲವು ಹಾಡಿಗೆ ಕೆಲವು ಶ್ರುತಿಯಲ್ಲಿ ನಾವು ನುಡಿಸ್ತಾ ಹೋಗ್ತಾ ಇರ್ತೇವೆ ಹಾಗೆ.
ಅಂದರೆ ಟೋಟಲ್ ಆಗಿ ಎಷ್ಟು ಉಂಟು ಎ ಶಾರ್ಪ್ ಬಿ ಶಾರ್ಪ್ ಅಂತ ಎಲ್ಲ?
ತುಂಬಾ ಇದೆ, A sharp, D sharp, C sharp, A B C D ಹಾಗೆ ಬರ್ತದೆ ಅದು. ಅಂದ್ರೆ ಕಪ್ 5 ಕಪ್ 6 ಅಂತ ಹಾಗೆ ಬರ್ತದೆ. ಎಲ್ಲರೂ ಇದು ಶ್ರುತಿ ಬಾಕ್ಸ್ ಬೇಕೇ, ವೋಕಲ್ ಹಾಡುದಾದ್ರೂ ಇಲ್ಲ ಸುಗಮ ಸಂಗೀತ ಆದ್ರೂ ಫಿಲ್ಮ್ ಸಾಂಗ್ ಆದ್ರೂ ಶ್ರುತಿ ಆಗಿ ಇರಬೇಕು.
ಬೇಕೆ.
ಫಸ್ಟ್ ಶ್ರುತಿ. ಶ್ರುತಿ ಅಂದ್ರೆ ಈಗ ನೋಡಿ, ಈ ಸೌಂಡಿಗೆ ನಾವು ಸಾ ಸೇರಿಸ್ಬೇಕು, ಅದಕ್ಕೆ ಅದಕ್ಕೆ ಮ್ಯಾಚ್ ಆಗ್ಬೇಕು ಹಾಗೆ.
ಹ್ಞೂ ಹ್ಞೂ ಹ್ಞೂ
ಅದು ಬಾಯಲ್ಲಿ ಆಡುವಾಗಲೂ ಸಹ ಹಾಗೆ ಸಾ ಪಾ ಸಾ ಪಾ ಸಾ ಪ ಸಾ, ಆ ತರ. ಮತ್ತೆ ತಾಳ, ತಾಳ ಅಂದ್ರೆ ಹೀಗೆ ಎಲ್ಲ ಹಾಗೆ ಶಾಸ್ತ್ರೀಯ ಹೇಗೆ ಉಂಟು ಹಾಗೆ ನಾವು ಕಲಿಯೋದು. ಸಾ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸಾ. ಈತ ಇದಕ್ಕೆ ಆದಿ ತಾಳ ಅಂತ ಹೇಳ್ತೇವೆ, 8 ಅಕ್ಷರ. ಅದನ್ನೇ ನಾವು ಸ್ಯಾಕ್ಸೋಫೋನದಲ್ಲಿ ಫಸ್ಟ್ ಬಾಯಲ್ಲಿ ಕಲಿಬೇಕು, ಸರಳ ವರಸೆ. ಅದನ್ನು ಈ ತರ ನೀವಾಗ ಕೇಳಿದ್ರಲ್ಲ ಗಮಕ ಅಂದ್ರೆ ಎಂತ ಅಂತ. ಈಗ ನಾನು ಇದು ಗಮಕ ಆಗಿ ನುಡಿಸ್ತೇನೆ, ಅಂದ್ರೆ ಅಷ್ಟು ಬರುದಿಲ್ಲ. ಇದು ಗಮಕ. ಪ್ಲೈನ್ ಅಂದ್ರೆ ಈಗ ಎಲ್ಲ ಲೇಡೀಸ್ Saxophone ಅವರು ಇದ್ದಾರಲ್ಲ, ಗಮಕ ಬರುದೇ ಇಲ್ಲ ಅವರ ಹತ್ರ. ಹಾಗೆ ಹೀಗೆ ಇದಕ್ಕೆ ಮತ್ತೆ ಇದಕ್ಕೆ ವ್ಯತ್ಯಾಸ ನೋಡಿ. ಇದೇ ಪ್ಲೈನ್ ಗಮಕ ಈ ತರ. ಇದನ್ನು ನಾವೆಲ್ಲ ನುಡಿಸ್ಬೇಕು. 10 ಸರಳ ವರಸೆ, 5 ಜಂಟಿ, ಅಲಂಕಾರ, ದಾಟು ವರಸೆ, ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ 5 ವರ್ಷ ಕಾಲ ಸಾಧನೆ ಮಾಡಿಯೇ ನಾವು ನುಡಿಸ್ತೇವೆ. ನಾವು ತುಂಬಾ ಕಷ್ಟ ಉಂಟು ಇದು ನುಡಿಸ್ಲಿಕ್ಕೆ. ಕೆಲವರು ನಾವು ಮತ್ತೊಂದು ಬೇಜಾರು ಸಂಗತಿ ಅಂದ್ರೆ, ತುಂಬಾ ಬೇಜಾರು ಸಂಗತಿ ಅಂದ್ರೆ, ಕೆಲವು ಮದುವೆ ಮನೆಯಲ್ಲಿ ನಾವು ನುಡಿಸ್ತಾ ಇರ್ತೇವೆ, ನಮ್ಮ ಎದುರಿಗೆ ಬಂದು ಕಿವಿ ಹೀಗೆ ಮಾಡ್ತಾರೆ. ಅದು ನಮಗೆ ಉಂಟಲ್ಲ, ನಾವು ಕಲ್ತದಾಗೆ ತುಂಬಾ ಬೇಜಾರಾಗ್ತದೆ. ಮತ್ತೆ ಅವರು ಮದ್ವೆಗೆ ಬರುದವರು ಪಾರ್ಟಿ ಹೇಳುದಿಲ್ಲ ನಮಗೆ, ಮದ್ವೆಗೆ ಹೇಳಿದವರು ಸೌಂಡ್ ಜಾಸ್ತಿ ಆಗ್ತದೆ ಹಾಗೆ ಅಂತ ಹೇಳುದಿಲ್ಲ. ಅಂದ್ರೆ ಒಂದು ಸ್ವಲ್ಪ ನಾವು ಗಮಕ ಕೊಟ್ಟು ಬಾರಿಸ್ಬೇಕಾದ್ರೆ ನಮ್ಗೆ ಆ ವಾಲ್ಯೂಮ್ ಬೇಕು, ನಮಗೆ ಆ ಒಂದು ಎಂತ ಅದಕ್ಕೆ ಹೇಳ್ತಾರೆ ರಿವರ್ಬ್ ಅದೆಲ್ಲ ಬೇಕು ನಮ್ಗೆ, ಅದು ಇದ್ರೇನೆ ಆ ಕ್ವಾಲಿಟಿ ಎಲ್ಲ ಬರ್ತದೆ ನಮ್ಗೆ. ಆದ್ರೆ ಕೆಲವರು ಬಂದು ಮದ್ವೆಗೆ ಬಂದು ಓ ನಮ್ಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಹಾಗೆ ಹೇಗೆ ಅಂತ ಮಾತಾಡುವವರು ಅಲ್ಲಿಗೆ ಯಾಕೆ ಬರ್ಬೇಕು? ಅವರ ಬಾಕಿ ಟೈಮ್ ಅಲ್ಲಿ ಅವರ ಮನೆಗೆ ಹೋಗಿ ಮಾತಾಡೋದು ಸಂಪ್ರದಾಯ. ಮದುವೆ ಮನೆ ಅಂದ್ರೆ ಈ ತರ ಇರ್ಬೇಕು, ಒಂದು ಗಟ್ಟಿ ಮೇಳ ವಾದ್ಯ ಅದು ಆಗ್ತಾ ಇರ್ಬೇಕು. ಇದು ಸಂಪ್ರದಾಯ ಎಲ್ಲ ತಮಿಳ್ನಾಡಲ್ಲಿ ತುಂಬಾ ಇದು ಉಳಿಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಏನಂದ್ರೆ ಗೊತ್ತಿಲ್ಲ, ಅದೇ ಆರ್ಕೆಸ್ಟ್ರಾ ಇನ್ನು ಏನಾದ್ರೂ ಇದ್ರೆ ಅಲ್ಲಿ ಚಪ್ಪಾಳೆ ಹಾಕ್ತಾ ಅವರು ಇದು ಮಾಡ್ತಾ ಇರ್ತಾರೆ. ನಾವು ನುಡಿಸುವಾಗ ಯಾರ ಹತ್ರ ನಾವು ಮೈಕದಲ್ಲಿ ಕೇಳುದಿಲ್ಲ, ದಯವಿಟ್ಟು ನಮಗೆ ಕ್ಲಾಪ್ಸ್ ಕೊಡಿ, ಹಾಗೆ ಕೊಡಿ, ಇದು ಕೊಡಿ ಅಂತ. ಕೆಲವರು ತುಂಬಾ ಗೊತ್ತಿದ್ದವರೆಲ್ಲ ಅವರೇ ಹಾಗೆ ಕ್ಲಾಪ್ಸ್ ಕೊಡ್ತಾರೆ. ನೀವೇ ನೋಡಿದ್ದೀರಾ ಮೊನ್ನೆ ನಮ್ಮ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಬಂದು ಎಂತೆಲ್ಲ ಮಾತಾಡಿದ್ದಾರೆ ನಮ್ಮ ಹತ್ರ, ಒಳ್ಳೇದಾಗಿದೆ. ಅದು ನಮಗೆ ಒಂದು ಕಲ್ತದಕ್ಕೆ ಇದಾಗ್ತದೆ. ಅದ್ರಲ್ಲಿ ಕೆಲವರು ಒಂದು 2-3 ಜನ ಭಾರಿ ಬೇಜಾರಾಗ್ತದೆ. ಮತ್ತೆ ಅದೊಂದು ಸಂಗತಿ ಬೇಜಾರು. ಮತ್ತೆ ನಾವೀಗ ಕೂತ್ಕೊಳ್ತೇವೆ, ನಮ್ಮ ಎದುರಿಗೆ ಬಂದು ಕಾಲ್ ಮೇಲೆ ಹಾಕಿ ನಮ್ಮ ಎದುರಿಗೆ ಕೂತ್ಕೊಳ್ಳುದು, ಅದು ನಮಗೆ ಒಂದು ಒಡೆದಾಗೆ ಆಗ್ತದೆ. ನಮಗೆ ನಾವೊಂದು ಕಷ್ಟಪಟ್ಟು ನುಡಿಸ್ತಾ ಇರ್ತೇವೆ ಅಲ್ಲ, ನಾನು ಹೇಳುದು ಕೆಲವರಿಗೆ ಆಗ್ಲಿಕ್ಕಿಲ್ಲ, ನಮ್ಮ ಮನಸ್ಸಿನ ನೋವನ್ನು ಹೇಳ್ತೇವೆ. ನಮ್ಮ ಎದುರಿಗೆ ಬಂದು ಸ್ವಲ್ಪ ಆಚೆ ಹೋಗಿ ಕೂತ್ಕೊಳ್ಬೇಕು, ಕಾಲ ಮೇಲೆ ಕಾಲಾಕಿ ಕೂತ್ಕೊಂಡು ಅವರ ಇದ್ರಲ್ಲಿ ನಾವೊಂದು ಕೀರ್ತನೆ ನುಡಿಸ್ಬೇಕಾದ್ರೆ ಅದ್ರದ್ದು ಎಷ್ಟು ಕಷ್ಟಪಟ್ಟು ನುಡಿಸ್ತೇವೆ ಅಂತ ಆ ದೇವರಿಗೆ ಗೊತ್ತು. ನಾವು ಒಂದು ಕೀರ್ತನೆ ಹೇಳಿಕೊಡೋರು ಇಲ್ಲ, ಈಗ ಹೇಳಿಕೊಟ್ರು ಅದನ್ನು ನಾವು ಅಷ್ಟು ಇದು ಸಾಧನೆ ಮಾಡಿ ನುಡಿಸ್ತೇವೆ ಅಂದ್ರೆ ಅಷ್ಟು ಹೋಗಿ ಒಂದು ಮದುವೆ ಮನೆಯಲ್ಲಿ ನುಡಿಸುವಾಗ ಇಂಥದ್ದೆಲ್ಲ ತುಂಬಾ ಬೇಜಾರಾಗಿದೆ ನಮಗೆ. ಅದು ನನಗೆ ತುಂಬಾ ಅನುಭವ ಆಗಿದೆ ಅಂತದ್ದು. ನಾವು ಮತ್ತೆ ನಾವೇ ಒಟ್ಟಿಗೆ ಇರುವವರೆಲ್ಲ ನೆಗಡಿಕೊಂಡು ಅದನ್ನು ಅಲ್ಲೇ ಇದು ಮಾಡಿ ಬಿಡ್ತೇವೆ ನಾವು. ಹಾಗೆ
ಮತ್ತೊಂದು ಅವರಿಗೆ ಅದರ ಬಗ್ಗೆ ಮಾಹಿತಿ ಇಲ್ಲದಿದ್ರು ಒಂದು ಸ್ವಲ್ಪ ಗೌರವ ಕೊಡುವುದನ್ನು ಕೂಡ ಕಲಿಬಹುದು, ಅವರು ಕಲಿಬೇಕು.
ಕಲಿಬೇಕು. ಹೌದು, ಅಂದ್ರೆ ನಮಗೆ ಬೇಡ ಗೌರವ, ನಾವು ಎಂತ ಇಲ್ಲ, ನಾವೊಂದು ಅಲ್ಲಿ ನುಡಿಸ್ತಾ ಇರ್ತೇವೆ ಅಲ್ಲ, ಒಂದು ಮಂಗಳವಾದ್ಯ ಅಂತ ಒಂದು ಇದು ಆಗ್ತದ ಉಂಟಲ್ಲ,
ಆ ವಾದ್ಯ ಅಂತ ಹೇಳಿದ್ರೆ ಸಾಕ್ಷಾತ್ ಸರಸ್ವತಿ ದೇವಿ.
ಅದು ಸತ್ಯ. ಹೌದು, ಅದು ಅದ್ರ ಬಗ್ಗೆ ಅದೇ ಗೊತ್ತಿದ್ದವರೇ ಹೇಳ್ತಾರೆ ಹೊರತು ಬೇರೆಯವರಿಗೆ ಅದೇ ಈ ವಿಡಿಯೋ ನೋಡಿ ಆದ್ರೂ ಅವರು ಕಲೀಲಿ ಅಂತ. ಹಾಗೆ ತುಂಬಾ ನನಗೆ ಅಂತೂ ಬಿಡಿ, ನಾನೊಂದು ಸಣ್ಣ ಕಲಾವಿದ, ದೊಡ್ಡ ದೊಡ್ಡ ಕಲಾವಿದರು ಬರುವಾಗ ಸಹ ಕಾಲ್ ಮೇಲೆ ಕಾಲು ಹಾಕಿ ಎಂತ ಅಂತ ಗೊತ್ತಿಲ್ಲ ಅವ್ರದ್ದೊಂದು ಅಲ್ಲ ಹಾಕ್ಲಿ ಅವರವರ ಇದು, ಆದ್ರೆ ಒಂದು ಎದುರಿಗೆ ನಮ್ಗೆ ಒಂದು ಅದು ಒಂದು ಮರ್ಯಾದೆ ಅಲ್ಲ ಅದು.
ಸ್ವಲ್ಪ ಒಂದು ಗೌರವ ಕೊಡುವುದನ್ನು ಕೂಡ ಕಲಿಬೇಕು ಅಂತ.
ಹೌದು, ಕೆಲವರು ಹೇಳ್ತಾರೆ ಅದು ಒಂದು Saxophone ಒಂದು ಮದ್ವೆಗೆ ಬೇಕೇ, ಅದು ದೊಡ್ಡ ಕಾರ್ಯಕ್ರಮ ಆಗ್ಲಿ ಸಣ್ಣದಾಗ್ಲಿ, ಒಂದು 10,000 ರೂಪಾಯಿ ಕೊಡ್ಲಿಕ್ಕೆ ಏನಪ್ಪ ಈಗ ಒಂದು ಮದ್ವೆಗೆ, ಒಂದು ಯಾವ್ದಕ್ಕೂ ನೋಡಿ, ಒಂದು ಮೆಹಂದಿ ಕಾರ್ಯಕ್ರಮ ಮಾಡಿದ್ರೆ ಒಂದು ಡ್ರಿಂಕ್ಸಿಗೆ ಎಷ್ಟೋ ಖರ್ಚು ಮಾಡ್ತೇವೆ. ಒಂದು ನಮಗೊಂದು 10-12 ಸಾವಿರ ರೂಪಾಯಿ ಕೊಟ್ರೆ ಒಂದು 3 ಜನ 4 ಜನ ಬಂದು ನಮ್ಮ ವಾದ್ಯದವರು ಸಹ ಜೀವನ ಹೋಗ್ತದೆ, ಮತ್ತೆ ಈ ಸರಸ್ವತಿ ಕಲೆ ಎಲ್ಲ ಉಳಿತದೆ.
ಇದು ಅದನ್ನೇ ಮಾಡದಿದ್ರೆ ಇದು ಆಕರ್ಷ ಮಾಡ್ತಾರೆ. ಇದು ಮದುವೆ ಮನೆಯಲ್ಲಿ ಅದು ಹೇಳಿ ಪ್ರಯೋಜನ ಇಲ್ಲ, ತುಂಬಾ ಅನುಭವ ಆಗಿದೆ ನಮಗೆ. ಮತ್ತೆ ನಾವು ಒಂದು ಪ್ರೋಗ್ರಾಮ್ ಹೇಳುವಾಗ ನಮಗೆ ಹಣ ಹೇಳುವಾಗ ತುಂಬಾ ಇದು ಮಾಡ್ತಾರೆ, ಎಂತ ಮರ ಅಷ್ಟು ಎಂತ ಉಂಟು ಅದಕ್ಕೆ ಹಾಗೆ ಅದು ಹೇಳುವಾಗ ಉಂಟಲ್ಲ ತುಂಬಾ ಬೇಜಾರಾಗ್ತದೆ. ಅದಕ್ಕೆ ನಮ್ಮ ಕಲೆಗೆ ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲ. ಆದ್ರೂ ನಾವೊಂದು ನಮ್ಮ ಜೀವನ ಹೋಗ್ಬೇಕಲ್ವಾ, ಅದಕ್ಕೆ ನಾವು ಒಂದು ಅಮೌಂಟ್ ಹೇಳುದು. ಅದನ್ನು ಹೇಳುವಾಗ ಅವರು ಎಂತ ಹಾಗೆ ಹೀಗೆ ಬಾಕಿದಕ್ಕೆಲ್ಲ ಖರ್ಚು ಮಾಡ್ತಾರಲ್ಲ, ಅದು ಅವರ ಪರ್ಸನಲಿ. ನಾನು ನಮ್ಮ ಕಷ್ಟವನ್ನು ಹೇಳುದು, ನಮಗೆ ಎಷ್ಟು ಬೇಜಾರಾಗ್ತಾ ಉಂಟು ಅಂತ. ಹಾಗೆ ಎಲ್ಲ ಇನ್ಸ್ಟ್ರೂಮೆಂಟ್ ಕಷ್ಟವೇ.
ಇದರಲ್ಲಿ
ವಾಯಲಿನ್ ಅಂತೂ ತುಂಬಾ ಕಷ್ಟ, ಅದಕ್ಕೆ 2-3 ಗಂಟೆ ಸಾಧನೆ ಬೇಕು, ಇದಕ್ಕೆ ಸಹ ಬೇಕು, ಅದಕ್ಕೆಂತೂ ತುಂಬಾ ಬೇಕು, ಎಲ್ಲ ಇದಕ್ಕೆ ಬೇಕೇ. ಹಾಗೆ
ಸಾಮಾನ್ಯದಲ್ಲಿ ತಾಳ್ಮೆ ಇಲ್ಲದವರಿಗೆ ಇದೆಲ್ಲ ಆಗ್ಲಿಕ್ಕಿಲ್ಲ. ತಾಳ್ಮೆ ಅಷ್ಟು ಕೂಡ ಬೇಕಿದ್ರಲ್ಲಿ. ದೇವರ ಮೇಲೆ ಒಂದು ನಂಬಿಕೆ, ಪ್ರೀತಿ, ಅದನ್ನು ಗೌರವಿಸಿದ್ರೆ ಮಾತ್ರ ನಮಗೆ ಸರಸ್ವತಿ ದೇವರು ಒಲಿತಾರೆ.
ಹೌದು
ಈಗ ನಿಮ್ಮ ಮನೆ ಹೆಸರು ಕೂಡ ಸರಸ್ವತಿ, ಅದು ಹೆಸರಲ್ಲೇ ಗೊತ್ತಾಗ್ತದೆ.
ಹೌದು. ನಮ್ದಂದ್ರೆ ಅಜ್ಜ ಪಿಜ್ಜನವರಿಂದಲೇ ನಾವು ಇದನ್ನು ಇಟ್ಕೊಂಡು ಬಂದಿದ್ದೇವೆ. ನಮಗೆ ಯಾವ ಕೆಲಸವೂ ಬೇಡ, ನಮಗೆ ಇದೊಂದು ಇದ್ರೆ ಸಾಕು. ಇದನ್ನು ಇಟ್ಕೊಂಡೇ ನಾವು ಇಷ್ಟು ಮೇಲೆ ಬಂದದ್ದು. ಇಷ್ಟು ಜೀವನ ಎಲ್ಲ ತೊಂದರೆ ಇಲ್ಲ, ಒಂದು ಅದರಷ್ಟಿಗೆ ಒಂದು ಹೋಗ್ತಾ ಇದೆ, ಅಷ್ಟಿದ್ರೆ ಸಾಕು ನಮಗೆ ಅಷ್ಟೇ.
ಕೆಲವರಿಗೆ ಕೇಳಲಿಕ್ಕೆ ಇದು ಹರಟಾಗಿರ್ಬೋದು, ಆದರೆ ಕೆಲವರಿಗೆ ಇದುವೇ ಜೀವನ.
ಇಲ್ಲ, ತುಂಬಾ ಜನ ಇದ್ದಾರೆ.
ಮತ್ತೆ ಕೆಲವರಿಗೆ ಈಗ ಎಷ್ಟೋ ಜನರ ಮನಸ್ಸಲ್ಲಿ ನೋವಿರ್ತದೆ, ಆದರೆ ಒಂದು ಸಲ ಇದಕ್ಕೆ ಕಿವಿ ಕೊಟ್ಟರೆ ಎಲ್ಲ ನೋವು ಕೂಡ ಹೋಗ್ತದೆ.
ಸೌಂಡ್ ಜಾಸ್ತಿ ಆಯ್ತು, ಸೌಂಡ್ ಜಾಸ್ತಿ ಆಗುದಿಲ್ಲ, ಆಗ್ತದೆ, ಆದ್ರೂ ನಮ್ಗೆ ಆ ಸೌಂಡ್ ಇದ್ರೇನೆ ಬಾರ್ಸ್ಲಿಕ್ಕೆ ಸ್ವಲ್ಪ ಇದಾಗುದು ನಮಗೆ. ಕೆಲವರು ಹೇಳ್ತಾರೆ ಸ್ಯಾಕ್ಸೋಫೋನ್ಗೆ ಮೈಕ ಬೇಡ, ಹರಟೆ ಆಗ್ತದೆ ಅಂತ. ಯಾರು ಹೇಳಿದಪ್ಪ ಹರಟೆ ಆಗ್ತದೆ ಅಂತ? ಅದನ್ನು ಒಮ್ಮೆ ಒಮ್ಮೆ ನೋಡಿ ಅದ್ರದ್ದು ಎಷ್ಟು ನಾವು ಕಲ್ತು ಹೇಗೆ ನುಡಿಸ್ತೇವೆ ಅಂತ ಒಂದು ಗಮನ ಇಟ್ಟು ಕೇಳಿ, ಆಗ ಅದು ಬರ್ತದೆ ನಮಗೆ. ಮೈಕ ಒಂದು 2-3 ಮೈಕ್ ಇಟ್ರೆ ಏನು ಹರಟೆ ಆಗುದಿಲ್ಲ. ಈಗ DJ ಹಾಕ್ತಾರೆ, ಅದೇ ಹಾಕ್ತಾರೆ, ಅದಕ್ಕೆಲ್ಲ ಹರಟೆ ಆಗುದಿಲ್ಲ. ಇವರು ಮುಂಚಿನ ದಿವಸ ಮೆಹಂದಿಗೆ ಬಾಕ್ಸ್ ಆಗಿ ಕುಣಿತಾರೆ, ಅದು ಹರಟೆ ಆಗುದಿಲ್ಲ. ನಾವೊಂದು ಮೈಕ್ ಇಡುವಾಗ ಇವರಿಗೆ ನಮಗೆ ಕೇಳಲಿಕ್ಕೆ ಆಗುದಿಲ್ಲ ಹಾಗೆ ಹೇಗೆ ಅಂತ. ನಾವು ಕಲ್ತ ವಿಷಯವನ್ನು ಸ್ವಲ್ಪ ಕೇಳಿ ಅದರಲ್ಲಿ ನಾವು ಕ್ಲಾಸಿಕಲ್ಲೇ ನುಡಿಸುದು, ಬೇರೆ ಬೇಡದು ಯಾವುದು ನುಡಿಸುದಿಲ್ಲ ನಾವು. ಅದು ಯಾರಾದ್ರೂ ಹೇಳಿದ್ರೆ ಆ ಸಾಂಗ್ ಅನ್ನು ಕಲಿತು ನಾವು ಇದು ಮಾಡ್ತೇವೆ. ಹಾಗೆಲ್ಲ ನಾವು ಒಂದು ಮದುವೆಗೆ ಒಂದು ಹೋದ್ರೆ ಇಂಥ ಸಾಂಗ್ ಬೇಕಂದ್ರೆ ನಾವು ಒಂದು ಟ್ರೈ ಮಾಡ್ತೇವೆ ಅದನ್ನು. ಹಾಗೆ ಅಷ್ಟು ಕಷ್ಟಪಟ್ಟು ನುಡಿಸುವಾಗ ನಮಗೆ ಕೇಳಲಿಕ್ಕೆ ಆಗುದಿಲ್ಲ, ಹಾಗೆ ಹೇಗೆ ಹೇಳುವಾಗ ತುಂಬಾ ಬೇಜಾರಾಗ್ತದೆ. ಅದನ್ನೊಂದು ಸ್ವಲ್ಪ ಜನಗಳು ಅರ್ಥ ಮಾಡ್ಕೊಳ್ಬೇಕಂತ ನಾನು ಕೇಳ್ತೇನೆ ನಾನು ಅಷ್ಟೇ. ಕ್ಲಾಸಿಕಲ್ ಕಲಿಬೇಕಾದ್ರೆ ತುಂಬಾ ಕಷ್ಟ ಇದೆ ಇದಕ್ಕೆ. ಇದೆಲ್ಲ ಬಟನ್ ಗಮಕ್ಕೆಲ್ಲ ಬರೋದಿಲ್ಲ, ಒಂದು ಪ್ರೆಸ್ ಮಾಡಿದ್ರೆ ಖಾಲಿ ಅದ್ರದ್ದು ಅಕ್ಷರ ಮಾತ್ರ ಬರ್ತದೆ. ಫಾರಿನ್ ಇನ್ಸ್ಟ್ರುಮೆಂಟ್ ಅಲ್ಲಿ ನಾವು ಕ್ಲಾಸಿಕಲ್ ನುಡಿಸೋದು ತುಂಬಾ ಕಷ್ಟ.
ಹಾಗೆ
ಅಂದ್ರೆ ಅವರು ಅಲ್ಲಿಗೆ ಬೇಕಾಗಿರೋ ತರ ಅವರು ಸೆಟ್ ಮಾಡಿರ್ತಾರೆ.
ಅವರು ಪ್ಲೈನ್ ನೊಟೇಶನ್ ನುಡಿಸ್ತೀವಿ ಅಷ್ಟರನ್ನೆಲ್ಲ. ನಾವಾಗೆಲ್ಲ ಗಮಕ್ಕೆಲ್ಲ ತಂದು ಅದಕ್ಕೆ ಜೀವಸ್ಥಾನ ಕೊಡ್ತೇವೆ ನಾವು. ಹಾಗೆ ತುಂಬಾ ಜನ ಇದ್ದಾರೆ ಈಗ. ಅದರಲ್ಲೂ ನಾನು ಹೇಳುದು, ಈಗ ತುಂಬಾ ಜನ ನುಡಿಸುವವರಿದ್ದಾರೆ. ಈಗ ಕಲಿಯುವವರಿಗೆ ಸ್ವಲ್ಪ ವೇದಿಕೆ ಸಿಗ್ಬೇಕಂತ ನಾನು ಕೇಳ್ಕೊಳ್ತೇನೆ. ನಾನು ಈಗ ಸಭಾ ಕಾರ್ಯಕ್ರಮ, ಸಭಾ ಕಚೇರಿಗಳೆಲ್ಲ ಆಗ್ತದೆ ತುಂಬಾ ಕಡೆಯಲ್ಲಿ. ನಮ್ಮ ಕಡೆಯಲ್ಲಿ ಯಾರು ಅದಕ್ಕೆ ಸ್ಯಾಕ್ಸೋಫೋನಿಗೆ ಒಂದು ಕೊಡುದಿಲ್ಲ ಕಾರ್ಯಕ್ರಮ. ಅದನ್ನೊಂದು ನಾನು ಕೇಳ್ಕೊಳ್ತೇನೆ. ಈಗ ತುಂಬಾ ಜನ ಹುಡುಗರು ನುಡಿಸ್ತಾರೆ, ಅವರಿಗೆಲ್ಲ ಅವಕಾಶ ಕೊಡ್ಬೇಕಂತ ಕೇಳ್ಕೊಳ್ತೇನೆ ನಾನು.
ಯಾರಿಗಾದ್ರೂ ಇದು ಕಲಿಸ್ತಾ ಇದ್ದೀರಾ ಅಂದ್ರೆ ನಿಮ್ಮ ಸ್ಟೂಡೆಂಟ್ಸ್ ಈ ತರ?
ಅಂದ್ರೆ ನಾನು ಕಲಿಸುದಂದ್ರೆ ಹಾಗೆಲ್ಲ ಅವರು ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಮತ್ತೆ ನನಗೆ ನಾನು ಕಲಿಸುವಷ್ಟು ಜನ ಆಗ್ಲಿಲ್ಲ. ನಾನು ಸಹ ಕಲಿತಿದ್ದೇನೆ ಎಲ್ಲೆಲ್ಲಿಗೆ ಹೋಗಿ.
ಅಂದ್ರೆ ನಿಮ್ಮೊಟ್ಟಿಗೆನೆ ಕೆಲ ಸ್ವಲ್ಪ ಸ್ವಲ್ಪ ಆದ್ರು.
ಅಂದ್ರೆ ನಮ್ಮೊಟ್ಟಿಗೆ ಅಂದ್ರೆ ಒಬ್ಬ ಹುಡುಗ ಇದ್ದಾನೆ, 2 ವರ್ಷ ಇಲ್ಲಿ ಪಾಠಕ್ಕೆ ಬಂದಿದ್ದಾನೆ. ಮತ್ತೆ ತುಂಬಾ ಜನ ಇದ್ದಾರೆ, ಬರ್ತಾರೆ. ನಾನು ಹಾಗೆಲ್ಲ, ನಾನು ಕಲಿಯುವಷ್ಟು ದೊಡ್ಡ ಜನ ಆಗ್ಲಿಲ್ಲ. ಅವ್ರು ಕೇಳುವಾಗ ನನಗೆ ಒಳ್ಳೇದಾಗಲಿಲ್ಲ, ಬನ್ನಿ ಅಂತ. ಯಾರು ಈಗ ಸುಬ್ರಹ್ಮಣ್ಯ ತುಂಬಾ ಜನ ಬರ್ತಾರೆ ಇಲ್ಲಿಗೆ. ಸಂಡೇ ಸಂಡೇ ಎಲ್ಲ ಕ್ಲಾಸ್ ತಗೊಂಡು ಹೋಗ್ತಾ ಇರ್ತಾರೆ. ನನಗೆ ಗೊತ್ತಿದ್ದಷ್ಟು ಹೇಳ್ಕೊಡ್ತೇನೆ. ಹಾಗೆ
ಈಗ ನಮಗೆ ಇನ್ನೊಂದು Saxophone ಹಾಡು ಯಾವುದು ನುಡಿಸ್ತೀರಿ?
ನುಡಿಸುವ ಯಾವ್ದಾದ್ರು ಒಂದು
ಕೇಳಿಕೆನೆ ಖುಷಿ ಆಗ್ತಾ ಉಂಟು ನಮಗೆ.
ನನಗೆ ಮನಸ್ಸಿಗೆ ಒಂದು ಈ ಸಲ ಒಂದು ನಾನೊಂದು ಕೀರ್ತನೆ ನಾನು ಕಲ್ತಿದ್ದೇನೆ. ಅದು ಕೀರವಾಣಿ ರಾಗ, ಅದು ನನಗೆ ತುಂಬಾ ಇಷ್ಟ. ಅದನ್ನು ನುಡಿಸ್ತೇನೆ ನಾನು.
ಇದು ಕಿರವಾಣಿ ರಾಗ ಅಂತ. ಇದು ನಾನು ಗುರುಗಳೊಟ್ಟಿಗೆ ಈ ಸಲ ಕಲ್ತದ್ದು ನಾನು. ಚೆನ್ನೈ ಅವರು ರಾಮಚಂದ್ರನ್ ಅಂತ ತುಂಬಾ ನಮಗೆ ದೇವರ ಸಮಾನ ಅವರು, ಅವ್ರು ಹೇಳಿಕೊಟ್ಟದ್ದು. ಇದು ಸಾಹಿತ್ಯ ಸಹ ಹಾಗೆ ಇದ್ರದ್ದು ತಮಿಳಲ್ಲಿ ಇದೆ ಸಾಹಿತ್ಯ. ಕಡವುಳ ಅರುಳುವೆ ನೆನೆದು ನೆನೆದು ಕನಿದು ಕನಿದು ಪಾಡುವೆ ಅಂತ. ಅಂದ್ರೆ ದೇವರ ಹತ್ರ ನಾವು ನೆನೆಸಿ ನೆನೆಸಿ ಕೂಗಿ ಹತ್ತು ನಾವು ಬೇಡುವೆ ಅಂತ ಅದ್ರದ್ದು ಸಾಹಿತ್ಯ. ಆ ಕೀರ್ತನೆ ನನಗೆ ತುಂಬಾ ನನಗೆ ಇಷ್ಟ. ಅದು ನನಗೆ ಗುರುಗಳೊಂದು ಭಿಕ್ಷೆ ಹಾಗೆ ಕೊಟ್ಟಿದ್ದಾರೆ ನನಗೆ ಅವರು, ತಮಿಳ್ನಾಡವರವರು. ಅವರು ಈಗ ಸಹ ನಾವು ಫೋನ್ ಮಾಡಿದ್ರೆ ನನ್ನ ಹತ್ರ ಅವರೇ ನನಗೆ ಫೋನ್ ಮಾಡ್ತಾರೆ. ಅಂತ ಗುರುಗಳು ಸಿಗ್ಲಿಕ್ಕಿಲ್ಲ, ಅವರೇ ಫೋನ್ ಮಾಡಿ ನನ್ನ ಹತ್ರ ಮಾತಾಡ್ತಾರೆ. ಅವರು ಒಂದು 2 ದಿವಸಕ್ಕಾದ್ರೂ 3 ದಿವಸಕ್ಕಾದ್ರೂ ಅವರು ಫೋನ್ ಮಾಡಿ ಮಾತಾಡ್ತಾರೆ ಹಾಗೆ.